ಈ P S I scam kingpin ಖಾಕಿ ಬಲೆಗೆ ಬಿದ್ದದ್ದು ಹೇಗೆ? ಮಹಾರಾಷ್ಟ್ರದಲ್ಲಿ ಔಸ್ಕೊಂಡು ಕೂತಿದ್ದಲ್ಲ ಅವನು, ಅರೆಸ್ಟ್ ಆದ್ರೂ ಹೇಗಾದ? ರೋಚಕ C I D operation exclusive ಮಾಹಿತಿ, ಬ್ರೇಕಿಂಗ್ ನ್ಯೂಸ್. ಮಹಾರಾಷ್ಟ್ರದಲ್ಲಿದ್ದವನು ಖಾಕಿ ಬಲೆಗೆ ಹೇಗ್ ಬಿದ್ದ? ಅಲ್ಲಿ ಕೂತ್ಕೊಂಡು ಡಿ ಎಸ್ ಪಿಗೆ ಆವಾಜ್ ಆಗ್ತಿದ್ದವನು ಇವಾಗ ಹೆಂಗ್ ಸಿಕ್ಕಾಕಂಡ? ಇದು ಈಗಿರುವಂಥ ರೋಚಕ ಸ್ಟೋರಿಯ ಬ್ರೇಕಿಂಗ್ ನ್ಯೂಸ್. ಪ್ರಕರಣ ಸೌಂಡ್ ಮಾಡ್ತಿದ್ದಾಗೆ RD Patil ಎಸ್ಕೇಪ್ ಆದ. ಮಹಾರಾಷ್ಟ್ರದಲ್ಲಿ ತಲೆ ಮರೆಸ್ಕೊಂಡಿದ್ದ R D Patil case open ಆಗಿದ್ದಕ್ಕೆ ಕೋಪಗೊಂಡು ತಮ್ಮನಿಗೆ ಫೋನ್ ಮಾಡಿದ್ದ. ಫೋನ್ ಮಾಡಿ ಡಿ ಎಸ್ ಪಿಗೆ ಧಮಕಿ ಕೂಡ ಹಾಕದ ಈ ಕಿಂಗ್ ಪಿನ್. ಈ ವೇಳೆ ಪಾಟೀಲ್ ಲೊಕೇಶನ್ನ ಟ್ರೇಸ್ ಔಟ್ ಮಾಡಿದ್ರು. ಏನ್ ಪೆದ್ರ ಸಿ ಐ ಡಿ ಆಫೀಸರ್ಸ್ಗಳು ಮಹಾರಾಷ್ಟ್ರದ ಸೊಲ್ಲಾಪುರದಲ್ಲಿ ಇರೋದ್ರ ಬಗ್ಗೆ ಮಾಹಿತಿ ಗೊತ್ತಾಯಿತು. ಲೊಕೇಶನ್ ಆಧಾರದಲ್ಲಿ ಸೊಲ್ಲಾಪುರಕ್ಕೆ ಎಂಟ್ರಿ ಕೊಟ್ಟರು ಸಿ ಐ ಡಿ ಟೀಮ್ನವರು. ಈ ಸಂದರ್ಭದಲ್ಲಿ ಪಾಟೀಲ್ನನ್ನ ಅರೆಸ್ಟ್ ಮಾಡಿದ್ರು, ಎಡೆಮುರಿ ಕಟ್ಟಿದ್ರು. ಬಾಪ್ಪ ಆವಾಜ್ ಆಗ್ತಿದ್ಯಲ್ಲ, ಫೋನಲ್ಲಿ ಯಾಕೆ ಹಾಕ್ತೀಯ, ಎದುರುಗಡೆ ಕೂತ್ಕೊಂಡು ಹಾಕು ಬಾ ಅಂತ ಕರ್ಕೊಂಬರ್ತಾ ಇದ್ದಾರೆ. ಈಗ ಪಾಟೀಲ್ನನ್ನ ಅರೆಸ್ಟ್ ಮಾಡಿ ಕರ್ಕೊಂಬರ್ತಾ ಇದ್ದಾರೆ ಪೊಲೀಸ್ ತಂಡದವರು. ಸದ್ಯ ಉಳಿದ ಆರೋಪಿಗಳು ಯಾರಿದ್ದಾರೆ? ಮೇಡಮ್ ಪ್ಲಸ್ ಇನ್ನೊಬ್ರು ಮೇಡಮ್ ಪ್ಲಸ್ ಇನ್ನೊಬ್ರು ಸರ್. ಅಂದ್ರೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಅವರು ಸ್ಕೂಲ್ ಟೀಚರ್ ಒಬ್ರು, ಇನ್ನೊಬ್ರು ಪ್ರಿನ್ಸಿಪಾಲ್. ಸೊ ಹಾಗಾಗಿ ಸರ್ ಮೇಡಮ್ ಮೇಡಮ್ ಈ ಮೂರು ಜನ ಇನ್ನು ಸಿಗಬೇಕು ಲಿಸ್ಟಲ್ಲಿರೋರು. ಇನ್ನು ಬೇರೆ ಬೇರೆ ಲಿಸ್ಟಲ್ಲಿದ್ರೆ ಗೊತ್ತಿಲ್ಲ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಕಲಬುರಗಿಯಿಂದ ಅರುಣ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good afternoon Arun.
Very good afternoon.
ಆವಾಜ್ ಹಾಕಿ ನಾನೇ ಗ್ರೇಟು ಅನ್ಕೊಂಡವ್ರಿಗೆ ಪೊಲೀಸರು ಹೆಡೆಮುರಿ ಕಟ್ಟಿದ್ರು. ಹೆಂಗ ಹೆಂಗಾಯ್ತಿದು?
ನಿನ್ನೆ Mahentesh Patil ಅನ್ RD Patil ಸಹೋದರ ಇದಾರೆ. Mahentesh Patil ಅನ್ನ ಕರ್ಕೊಂಡು ಬರುವಂತ ಸಂದರ್ಭದಲ್ಲಿ RD Patil ಏನ್ ಮಾಡ್ತಾರೆ, Mahentesh Patil ನಂಬರ್ಗೆ ಕಾಲ್ ಮಾಡಿ ಸಿ I D ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿದಾರೆ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಸಿ I D ಅಧಿಕಾರಿಗಳಿಗೆ ಕೊಡಿ ನಾನು ಮಾತಾಡ್ತೀನಿ ಅಂತಂದಾಗ ಈ RD Patil ಏನ್ ಮಾಡ್ತಾನೆ, ನನ್ನ ಸಹೋದರ ಇದ್ರಲ್ಲಿ ಯಾವುದೇ ರೀತಿಯ ಪಾತ್ರ ಇಲ್ಲ, ಅವರನ್ನು ಯಾಕೆ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರಿ ಅಂತ ಈ ರೀತಿ ಕೇಳ್ತಾನೆ. ಅಲ್ಲದೆ ಆತನ ಪಾತ್ರವಿದೆ, ಆದ್ರೆ ನಿನ್ನ ಹೆಸರು ಕೇಳಿ ಬರ್ತಾ ಇದೆ, ನೀವು ಸರೆಂಡರ್ ಆದ್ರೆ ನಿಮ್ಮ ಅಣ್ಣನನ್ನು ಬಿಡ್ತೀವಿ ಅನ್ನೋ ಮಾತು ಕೂಡ ಸಿ I D ಅಧಿಕಾರಿ ಹೇಳ್ತಾರೆ. ಆ ಸಂದರ್ಭದಲ್ಲಿ ನನ್ನ ಹಿಂದೆ ದೊಡ್ಡ ದೊಡ್ಡ ನಾಯಕರಿದ್ದಾರೆ, ದೊಡ್ಡ ದೊಡ್ಡ ಲಿಂಕ್ ಇದೆ ನನಗೆ, ನಾನು ಯಾ ನೀ ಹೆಂಗೆ ಅರೆಸ್ಟ್ ಮಾಡ್ಕೊಂಡು ಹೋಗ್ತೀರ ನಾನು ನೋಡ್ತೀನಿ ಅಂತ ಧಮಕಿ ಹಾಕ್ತಾನೆ. ಈ ಧಮಕಿ ಹಾಕಿದ್ರಿಂದ ಏನು ಆ ಸಿ I D ಅಧಿಕಾರಿಗಳು ಆತನ ಸಹೋದರನ ಎಳ್ಕೊಂಡು ತಂದು ಕಾಲರ್ ಪಟ್ಟಿ ಇಟ್ಕೊಂಡು ಎಳ್ಕೊಂಡು ಕರ್ಕೊಂಡ್ ಬರ್ತಾರೆ. ಆ ಸಂದರ್ಭದಲ್ಲಿ RD Patil ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಇನ್ನೂವರೆಗೂ ಸಿ I D ಅಧಿಕಾರಿಗಳಿಗೆ ಮಾಹಿತಿ ಸಿಕ್ಕಿರ್ಲಿಲ್ಲ. ಆದ್ರೆ ಯಾವಾಗ ಅವನ ಸಹೋದರನ Mahentesh Patil ನಂಬರ್ಗೆ ಕಾಲ್ ಮಾಡ್ತಾನೆ, ಆ ಸಂದರ್ಭದಲ್ಲಿ ಆ ಎಲ್ಲಿಂದ ಕಾಲ್ ಮಾಡ್ತಾ ಇದ್ದಾನೆ ಅಂತ ಕಾಲನ್ನ ಟ್ರೇಸ್ ಔಟ್ ಮಾಡಿದಾಗ ಆತ ಮಹಾರಾಷ್ಟ್ರದಲ್ಲಿದ್ದಾನೆ ಅನ್ನೋ ಒಂದು ಮಾಹಿತಿ ಸಿ I D ಅಧಿಕಾರಿಗಳಿಗೆ ಸಿಗುತ್ತೆ. ತಕ್ಷಣವೇ ಎಚ್ಚೆತ್ತುಕೊಂಡಂತಹ ಸಿ I D ಅಧಿಕಾರಿಗಳು ಮಹಾರಾಷ್ಟ್ರಕ್ಕೆ ತಮ್ಮ ತಂಡವನ್ನ ಕಳಿಸಿ ಮತ್ತೆ ಸ್ಥಳೀಯ ಪೊಲೀಸರ ಸಹಾಯದೊಂದಿಗೆ ಆತನನ್ನು ಬಂಧಿಸುವಲ್ಲಿ ಯಶಸ್ವಿ ಆಗ್ತಾರೆ. ಅಲ್ಲಿ ಏನೋ ಅಜ್ಞಾತ ಸ್ಥಳಗಳಲ್ಲೇ ಇದ್ದೇ ಆತ ಏನು ಸಾಮೂಹಿಕ ವಿವಾಹದ ಬಗ್ಗೆ ವಿಡಿಯೋವನ್ನ ಮಾಡ್ತಾನೆ. ಆ ಸಂದರ್ಭದಲ್ಲಿ ಕೂಡ ಆತನ ಎಲ್ಲಿಂದ ವಿಡಿಯೋಗಳನ್ನ ಮಾಡಿ ಬೇರೆಯವರಿಗೆ ಹಾಕಿದ್ದ ಅನ್ನೋದ್ರ ಬಗ್ಗೆ ಆ ಒಂದು ಆ ಲೈವ್ ಲೊಕೇಶನ್ ಅನ್ನ ಕೂಡ ತಕೊಂತಾರೆ. ಅಲ್ಲದೆ ಆತ ಎಷ್ಟು ಚಾಲಾಕಿ ಅಂತಂದ್ರೆ ತಾನು ಮಾತಾಡುವಾಗ ಮತ್ತೆ ತಾನು ವಿಡಿಯೋ ಮಾಡುವಾಗ ಮಾತ್ರ ಅದನ್ನ ಮೊಬೈಲ್ ಅನ್ನ ಆನ್ ಮಾಡ್ತಾನೆ, ಅದಾದ ನಂತರ ಸ್ವಿಚ್ ಆಫ್ ಮಾಡ್ತಾ ಇದ್ರು. ಎಲ್ಲೆಲ್ಲಿ ಆನ್ ಆಗ್ತಾ ಇದೆ, ಎಲ್ಲೆಲ್ಲಿ ಸ್ವಿಚ್ ಆಫ್ ಆಗ್ತಾ ಇದ್ರೆ ಆ ಲೊಕೇಶನ್ ಗಳನ್ನ ತೆಗೆದಂತ ಸಿಐಡಿ ಅಧಿಕಾರಿಗಳು ಆತ ಮಹಾರಾಷ್ಟ್ರದಲ್ಲಿ ಇದ್ದಾನೆ, ಮಹಾರಾಷ್ಟ್ರದ ಸೋಲಾಪುರ್ನಲ್ಲಿ ಇದ್ದಾನೆ ಅನ್ನೋ ಒಂದು ಮಾಹಿತಿ ಸಿಗುತ್ತೆ. ಆ ಸಂದರ್ಭದಲ್ಲಿ ಸಿಕ್ಕಂತ ಮಾಹಿತಿ ಆಧಾರದ ಮೇಲೆ ಆತನನ್ನ ಮಹಾರಾಷ್ಟ್ರಕ್ಕೆ ಹೋದಂತ ಸಿಐಡಿ ಅಧಿಕಾರಿಗಳು ಆತನನ್ನ ಬಂಧಿಸಿ ಈಗ ಕಲಬುರಗಿಗೆ ಕರೆತರ್ತಾ ಇದ್ದಾರೆ. ಈ ಇಡೀ ಏನು ಪಿ ಎಸ್ ಐ ಪರೀಕ್ಷೆಯ ಅಕ್ರಮದ ಸಂಬಂಧಪಟ್ಟಂತೆ ಈತನೇ ಮೇನ್ ಕಿಂಗ್ ಪಿನ್. ಈತ ಏನ್ ಮಾಡ್ತಿದ್ದ ಅಂದ್ರೆ ಕ್ಯಾಂಡಿಡೇಟ್ ಗಳನ್ನ ಯಾವ ಸೆಂಟರ್ಗಳಲ್ಲಿ ಹಾಕ್ಬೇಕು, ಆ ಸೆಂಟರ್ಗಳಲ್ಲಿ ಬಿದ್ದಂತ ಅಲ್ಲಿನ ಆ ಸಿಬ್ಬಂದಿಗಳ ಜೊತೆ ಮತ್ತೆ ಅವ್ರಿಗೆ ಯಾವ ರೀತಿಯ ಡಿವೈಸ್ ಗಳನ್ನು ಕೊಟ್ಟು ಅವ್ರಿಗೆ ಯಾವ ರೀತಿ ಪಾಸ್ ಮಾಡ್ಬೇಕು ಅನ್ನೋದ್ರ ಪ್ಲಾನ್ ಕೂಡ ಇವ್ನು ಮಾಡ್ತಿದ್ದ. ಈತನಿಗೆ ಸಹೋದರನಿಗೆ ಸಹಾಯ ಮಾಡ್ತಿದ್ದಂತಹ Mahentesh Patil ಏನಂತಂದ್ರೆ ಅಭ್ಯರ್ಥಿಗಳನ್ನು ಕೊಟ್ಟು ಅಭ್ಯರ್ಥಿಗಳಿಗೆ ಎಷ್ಟು ಅಮೌಂಟ್ ಅನ್ನ ಫಿಕ್ಸ್ ಮಾಡಬೇಕು, ಯಾವ ಅಭ್ಯರ್ಥಿಗಳು ಎಷ್ಟು ಅಮೌಂಟ್ ಅನ್ನ ತಗೋಬೇಕು ಅನ್ನೋದ್ರ ಬಗ್ಗೆ ಈತ ಏನ ಈತನೇ ಡೀಲ್ ಅನ್ನ ಮಾಡ್ತಿದ್ದ Mahentesh Patil. ಆ Mahentesh Patil ಡೀಲ್ ಮಾಡಿದಂತ ಅಭ್ಯರ್ಥಿಗಳಲ್ಲಿ ಪಟ್ಟಿಯನ್ನ ಸಹೋದರ RD Patil ಗೆ ಕೊಡ್ತಿದ್ದ. ಆ RD Patil ಕೊಟ್ಟಂತ ಸಂದರ್ಭದಲ್ಲಿ ಆತನ ಬೇರೆ ಬೇರೆ ರಾಜ್ಯಗಳಿಂದ ಡಿವೈಸ್ ಗಳನ್ನ ತರಿಸಿ ಸಣ್ಣ ಸಣ್ಣ ಮೈಕ್ರೋ ಡಿವೈಸ್ ಗಳನ್ನ ಯೂಸ್ ಮಾಡಿ ಆ ಬನಿಯನ್ ನಲ್ಲಿ ಆ ಡಿವೈಸ್ ಗಳನ್ನ ಸೆಟ್ ಮಾಡ್ತಿದ್ರು. ಅಲ್ಲದೆ ಪರೀಕ್ಷೆ ಏನ್ ಆರಂಭವಾಗುವ ಮುಂಚೆ ಹದಿನೈದು ನಿಮಿಷಗಳ ಮುಂಚೆ ಇವರು ಏನ್ ಮಾಡ್ತಾರೆ, ಮೊಬೈಲ್ ಗಳನ್ನ ಬಾತ್ರೂಮ್ ನಲ್ಲಿ ಇಟ್ಟು ಅಲ್ಲಿಂದ ಈಗ ಹೊರಗೆ ಹೋಗುವಾಗ ಗೊತ್ತಾಗಬಾರ್ದು ಕಾರಣಕ್ಕೆ ಬಾತ್ರೂಮ್ ಅಲ್ಲಿ ಇಟ್ಟಂತಹ ಡಿವೈಸ್ ಗಳನ್ನ ತಗೊಂಡು ಯೂಸ್ ಮಾಡ್ಕೊಂಡು ಇವರು ಪರೀಕ್ಷೆಯನ್ನ ಬರಿತಾ ಇದ್ರು. ಅಲ್ಲದೆ ಈ ಡಿವೈಸ್ ಗಳನ್ನ ತಂದು ಇವರನ್ನ ಎಕ್ಸಾಮ್ ಮಾಡಿದ ತಕ್ಷಣ ಡಿವೈಸ್ ಗಳನ್ನ ತೆಗೆದುಕೊಂತ ಇದ್ರು. ಹೀಗೆ ಹಲವು ಪರೀಕ್ಷೆಗಳಲ್ಲಿ ಕೂಡ ಈತ ಅಕ್ರಮ ಮಾಡಿದ್ದಾನೆ ಅನ್ನೋದ್ರ ಬಗ್ಗೆ ತನಿಖೆಯಿಂದ ಬೆಳ ಹೊರಬರಬೇಕಾಗಿದೆ. ಅಲ್ಲದೆ RD Patil ಮತ್ತೆ Mahentesh Patil ಮನೆಗೆ ನಿನ್ನೆ ಸಿಐಡಿ ಅಧಿಕಾರಿಗಳು ಸರ್ಚ್ ಮಾಡಿದಾಗ ಸುಮಾರು ಹಾಲ್ ಟಿಕೆಟ್ ಗಳನ್ನ ಈ ಸಿಐಡಿ ಅಧಿಕಾರಿಗಳ ತಂಡಕ್ಕೆ ಸಿಕ್ಕಿದಾವೆ. ಆದ್ರೆ ಈ ಸಿಕ್ಕಂತ ಹಾಲ್ ಟಿಕೆಟ್ ಗಳನ್ನ ಕೂಡ ವೆರಿಫೈ ಸಿಐಡಿ ತಂಡ ಮಾಡ್ತಾ ಇದೆ. ಯಾಕಂದ್ರೆ ಈ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೂಡ ಬರ್ದಂತವ್ರು ಎಷ್ಟು ಜನ ಇದ್ದಾರೆ, ಈ ಹಿಂದೆ ಬರ್ದಂತವ್ರು ಯಾರಾದ್ರೂ ಅಭ್ಯರ್ಥಿಗಳನ್ನ ಇದ್ದಾರೆ, ಈ ಹಾಲ್ ಟಿಕೆಟ್ಗಳು ಸಿಕ್ಕಂತ ಹಾಲ್ ಟಿಕೆಟ್ ಗಳನ್ನ ಯಾವ್ಯಾವ ಪರೀಕ್ಷೆಗಳಲ್ಲಿ ಕೊಟ್ಟಂತ ಹಾಲ್ ಟಿಕೆಟ್ಗಳು ಇವರು ಅಭ್ಯರ್ಥಿಗಳು ಯಾರು, ಈ ಹಾಲ್ ಟಿಕೆಟ್ಗಳು ಇದ್ದಂತ ಅಭ್ಯರ್ಥಿಗಳು ಏನಾದ್ರು ಸೆಲೆಕ್ಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಸಿಐಡಿ ಅಧಿಕಾರಿಗಳು ಮಾಹಿತಿಯನ್ನು ಪಡಿತಾ ಇದ್ದಾರೆ.
Okay,
ಇನ್ನು ಏನ್ ಎಷ್ಟೇ ಅಭ್ಯರ್ಥಿಗಳನ್ನ ಈತ ಪರೀಕ್ಷೆಗೆ ಹಾಜರುಪಡಿಸಿದ್ದ, ಅವರನ್ನ ಡಿವೈಸ್ ಕೊಟ್ಟು ಆತನ ಪಾಸ್ ಮಾಡೋದು ಸಕ್ಸಸ್ ಆಗಿದ್ರು ಅನ್ನೋದ್ರ ಬಗ್ಗೆ ಆತ ಕಲಬುರಗಿ ಬಂದ ತಕ್ಷಣ ಆತನ ತನಿಖೆ ಆದ ನಂತರ ಇನ್ನಷ್ಟು ಈ ಒಂದು ಪಿ ಎಸ್ ಐ ಅಕ್ರಮದ ಬಗ್ಗೆ ಮಾಹಿತಿ ಸಿಗಲಿದೆ.
yes, thank you Arun Kumar ಈ ಕ್ಷಣದ ಮಾಹಿತಿಯನ್ನ ಕಲಬುರಗಿಯಿಂದ ಅಪ್ಡೇಟ್ ಮಾಡಿದ್ದಕ್ಕೆ.